ನೀವು ಹಿಂಗತೆ ಇವೆಂಟ್ನ ಓಡ್ಸೊಂದು ಸಾಯಂತೀರೇನ್ರಿ? ಬರ್ರಿ, ಎನಿಮೀಸ್ ಮುಕುಳಿ ಹಿಡಿದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತಿನ ವಿಡಿಯೋದಾಗ ಹೊಸ ಫೋರ್ ಪಾಯಿಂಟ್ ಜೀರೋ ಅಪ್ಡೇಟ್ನ್ಯಾಗ ನಮ್ಮ ಹುಲಿಗಳೆಲ್ಲ ಬೈ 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 ನನ್ನ ಲ್ಯಾಗ್ ಅಂತೈತಿ, ಒಂದು ಕಿಲ್ ಹೊಡ್ಯೋಕ್ಕಾಗಲ್ದು, ಏನು ಮಾಡೋದು ಬೈ, ಇವೆಂಟ್ ಕ್ಯಾಂಪರ್ಸ್ ಅದ ರೀ ಅನ್ನೋ ಅಂತಾರೆ ರೀ. ಅದಕ್ಕೋಸ್ಕರಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಈ ಇದ್ರಾಗ ಆ್ಯಂಡ್ರಾಯ್ಡ್ ಅವ್ರಿಗೆ ಹೆಂಗೆ ಲ್ಯಾಗ್ ಫಿಕ್ಸ್ ಮಾಡೋದಂತ ಹೇಳ್ಕೊಡ್ತೀನಿ ನೋಡ್ರಿ ಗೈಸ್. ನಾ ಮೊದಲು ಅಂತೀನಿ, ಲ್ಯಾಗ್ ಅಂತೂ ಫುಲ್ಲು ನೂರಕ್ಕೆ ನೂರು ಪರ್ಸೆಂಟ್ ಫಿಕ್ಸ್ ಮಾಡೋಕ್ಕಾಗಲ್ಲ. ನಿಮ್ದು ಲ್ಯಾಗ್ ಫಿಕ್ಸ್ ಮಾಡ್ಬೇಕಂದ್ರೆ ಒಂದಾ ನಿಮ್ಮ ಫೋನು ಚಲೋ ಇರ್ಬೇಕು, ಚಲೋ ಇತ್ತಂದ್ರೆ ಲ್ಯಾಗ್ ಆಗಂಗಿಲ್ಲ, ಫಿಕ್ಸ್ ಮಾಡಿದ ಎರಡನೇ ಮಾತು. ನಿಮ್ಮ ಫೋನ್ ಚಲೋ ಇರ್ಬೇಕು, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಸ್ವಾಕಾರ ಇರಲ್ಲ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಲೋ ಎಂಡ್ ಡಿವೈಸ್ ಪಾಪ sixty F S thirty F S ಇರೋದು ಇದಾ ಅದು ಏನು ಮಾಡೋಕ್ಕಾಗಲ್ಲ. ಬರ್ರಿ, ಫಸ್ಟ್ ಅಂತೂ ಗೇಮ್ ಓಪನ್ ಮಾಡಿರಿ. ಗೇಮ್ ಓಪನ್ ಮಾಡಿದ್ಗಳೇನು ಮೊದಲು ಮಾಡ್ಬೇಕಾಗಿದ್ದು ನೀವು ಏನಂದ್ರೆ ಸೀದಾ ಗ್ರಾಫಿಕ್ಸ್ಗೆ ಹೋಗ್ಬೇಕು. ಗ್ರಾಫಿಕ್ಸ್ನಾಗ ಏನಪ್ಪ ಪ್ರಾಬ್ಲಮ್ ಅಂದ್ರೆ ಕೆಲವರು ಸೂಪರ್ ಸ್ಮೂತ್ ಇಟ್ಬಿಟ್ಟಿರ್ತೀರಿ. ನಾ ಅಂತೀನಿ ನೋಡ್ರಿ ಗೈಸ್, ಇದು ಲೋ ಎಂಡ್ ಡಿವೈಸಿಗೆ ಸೂಪರ್ ಸ್ಮೂತ್ ಭಾರಿ ನೋ ಏನು ಲ್ಯಾಗ್ ಆಗಲ್ಲ ಏನು ಅಂತಾರೆ, ಎಲ್ಲ ಸುಳ್ಳು ಇದು. ನೀವು ಯಾವುದೇ ಕಾರಣಕ್ಕೂ ಮೂವತ್ತು ಎಫ್ ಪಿ ಎಸ್ ಇರೋರು ಅರವತ್ತು ಎಫ್ ಪಿ ಎಸ್ ಇರೋರು ಒಟ್ಟು ಸೂಪರ್ ಸ್ಮೂತ್ ಇಡ್ಬೇಡ್ರಿ, ಸುಮ್ಮ ಸ್ಮೂತು ಎಕ್ಸ್ಟ್ರೀಮ್ ಇಟ್ಕೊಂಬಿಡ್ರಿ. ಇದ್ರಂಥ ಬೆಸ್ಟ್ ಗ್ರಾಫಿಕ್ಸ್ ಯಾವುದೂ ಇಲ್ಲ. ಹಾಂ, ನೆಕ್ಸ್ಟ್ ಏನು ಮಾಡ್ತೀನಿ ಅಂದ್ರೆ ಎಫಿಷಿಯನ್ಸಿಗೆ ಹೋಗ್ರಿ. ಎಫಿಷಿಯನ್ಸಿಗೆ ಹೋಗಿಂದ ಇಲ್ಲಿ ನೋಡಿರಿ, ಆ್ಯಂಟಿ ಅನಾಲೈಸಿಂಗ್ ಇವ್ನು ಟು ಎಕ್ಸ್ಗೆ ಎಕ್ಸ್ ಅಂತಿರ್ತೀವಿ, ಇವನ್ನೆಲ್ಲ ಡಿಸೇಬಲ್ ನೋಡಿರಿ. ಡಿಸೇಬಲ್ ನೋಡ್ರಿ, ಪವರ್ ಸೇವಿಂಗ್ ಡಿಸೇಬಲ್ ನೋಡ್ರಿ, ಒಟ್ಟು ತಳಗಿನ ಪವರ್ ಸೇವಿಂಗ್ ಆನ್ ಇಡ್ಬೇಡ್ರಿ. ಅದರಲ್ಲಿದ್ದಾಗ ನಿಮ್ಮ ಫೋನ್ ಹೀಟಾಗಿ ಲ್ಯಾಗ್ ಆಗುತ್ತು. ಹಾಂ, ಅದಾದ್ಮ್ಯಾಗ ನೋಡಿರಿ <clears throat> next ಏನಂದ್ರೆ ಸೀದಾ ಕಂಟ್ರೋಲ್ಸಿಗೆ ಬಂದು ಬೇಸಿಕ್ ಕಂಟ್ರೋಲ್ಸಿಗೆ ಬರ್ರಿ. ಆಮ್ಯಾಗ ಅಡ್ವಾನ್ಸ್ ಕಂಟ್ರೋಲಿಗೆ ಬಂದು ಇಲ್ಲಿ ತಳಗೆ ನೋಡ್ರಪ್ಪ, ಫಿನಿಶ್ ರಿಪ್ಲೇ <clears throat> ಅದನ್ನು ಎನೇಬಲ್ ಮಾಡೋಕೆ ಹೋಗ್ಬೇಡ್ರಿ, ಡಿಸೇಬಲ್ ಇಡ್ರಿ. ಹೈಲೈಟ್ ಮೂಮೆಂಟ್ ಅಂದ್ರೆ ಗೊತ್ತು ನಿಮಗೆಲ್ಲರಿಗೂ, ನೀವು ಆಡೋ ಮ್ಯಾಚ್ ರೆಕಾರ್ಡಿಂಗ್ ಆಗ್ತಿರುತ್ತೆ, ಅದನ್ನು ಮಾಡೋಕೆ ಹೋಗ್ಬೇಡ್ರಿ. ಅದರಲ್ಲಿದ್ದಾಗಿ ನಿಮ್ಮ ಫೋನ್ ಲ್ಯಾಗ್ ಆಗುತ್ತು, ಹೀಟ್ ಆಗುತ್ತು, ಗೊತ್ತಾತಾ? ಇವೆರಡು ಡಿಸೇಬಲ್ ಇಡ್ರಿ. ಅದಾದ್ಮ್ಯಾಗಪ್ಪ ಅಂದ್ರೆ ಇನ್ನೊಂದು ಸೆಟ್ಟಿಂಗ್ಸ್ ಏನಂದ್ರೆ ನಿಮ್ಗೆ ರಿಸೋರ್ಸ್ ಬೇಕು ಗೈಸ್. ಮೇನ್ ನಿಮಗೆ ರಿಸೋರ್ಸ್ ಪ್ಯಾಕ್ ನೋಡಪ್ಪ, ನಾನು ಅಂತೀನಿ ನಿಮಗೆ ಯಾವ್ದು ಬೇಕು ಅದನ್ನು ಅಷ್ಟೇ ಡೌನ್ಲೋಡ್ ಇಟ್ಕೊರಿ. ನಿಮಗೆ ಯಾವ್ದು ಎರಂಗಲ್ ಇವೆಂಟ್ ಮೋಡ್ ಬೇಕು, ಎರಂಗಲ್ ಆಡ್ತೀರಿ, ಯಾವುದೊಂದು ಡೌನ್ಲೋಡ್ ಇಟ್ಕೊರಿ. ಈಗ ನೋಡ್ರಪ್ಪ ಗೈಸ್, ನಾ ಅವಾಗವಾಗ ಕಷ್ಟ ಮಾಡ್ತಿರ್ತೀನಿ, ನಾನು ಕಾಂಪಿ ಪ್ಲೇಯರು, ಹಂಗಾಗಿ ನನಗೆ ಯಾವ್ದಾದ್ರು ಬೇಕು, ಸ್ಯಾನಾಕ್ ಬೇಕು, ವೀಕೆಂಡ್ ಬೇಕು, ಮಿರಮಾರ್ ಬೇಕು, ಇವನ್ನಷ್ಟ ಡೌನ್ಲೋಡ್ ಇಟ್ಕೊಂಡಿನಿ. ನೆಕ್ಸ್ಟು ನೆಟ್ ಬಂದ್ಗಳೇನು ಒಂದು ಯಾವುದೇ ಈಗ ಬಂದ್ಗಳೇ ನಾನು ಸ್ಟಾರ್ಟ್ ಮಾಡ್ಬೇಕಂದ್ರೆ ನನಗೆ ಟಿ ಡಿ ಎಮ್ ಬೇಕು, ಹಂಗಾಗಿ ಒಂದು ಟಿ ಡಿ ಎಮ್ ಡೌನ್ಲೋಡ್ ಇಟ್ಕೊಂಡಿರ್ತೀನಿ. ನೋಡಿರಿ ಯಾವ್ದು ಬೇಕು ಅಷ್ಟೇ ಡೌನ್ಲೋಡ್ ಇಟ್ಕೊರಿ. ಇದ್ರಿದ್ದಾಗ ನಿಮ್ಮ ಗೇಮ್ ಸ್ಟೋರೇಜ್ ಜಾಸ್ತಿ ಆಗುತ್ತೆ. ಗೇಮ್ ಸ್ಟೋರೇಜ್ ಜಾಸ್ತಿ ಆತಂದ್ರೆ ನಿಮ್ಮದು ಫೋನು ಲ್ಯಾಗ್ ಆಗಿ ಶುರು ಆಗಿಬಿಡ್ತು. ಹಂಗಾಗಿ ಇದನ್ನೊಂದು ಕಮ್ಮಿ ಇಟ್ಕೊರಿ. ನೆಕ್ಸ್ಟ್ ಏನಂದ್ರೆ ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ ನೋಡ್ರಿ ಗೈಸ್, ಇದನ್ನ ಒತ್ಕೊಂಡು ನೆಕ್ಸ್ಟ್ ಇಲ್ಲಿ ಮ್ಯಾಲೆ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಬರುತ್ತೆ ನೋಡ್ರಿ, ಅಲ್ಲಿ ಬಲಕ್ಕೆ ಕ್ಲಿಯರ್ ಮಗ್ಲ ಸೆಟ್ಟಿಂಗ್ಸ್. ಆ ಸೆಟ್ಟಿಂಗ್ಸ್ನ್ಯಾಗ ಫಸ್ಟ್ದು ಆಪ್ಷನ್ ನೋಡ್ರಿ ನೀವು ನೋಡ್ರಿ ಗೈಸ್, ಸೆಟ್ಟಿಂಗ್ಸ್ ಓಪನ್ ಮಾಡಿದ್ಗಳೇನ first option new versions resource preload ಅಂತ ಬರ್ತದೆ. ಅದನ್ನು ಯಾವುದೇ ಕಾರಣಕ್ಕೂ ಆನ್ ಎನೇಬಲ್ ಮಾಡ್ಕೊಬೇಡ್ರಿ. ಯಾಕಂದ್ರೆ ಈಗ ನೆಕ್ಸ್ಟ್ ಯಾವ್ದ್ಯಾವ್ದು ಈಗ ಪ್ಯಾಚ್ ಅಪ್ಡೇಟ್ ಬಿಡ್ತಾರಲ್ಲ, ನೆಕ್ಸ್ಟ್ ಅಪ್ಡೇಟಿಂದ ಅಥವಾ ಈ ಅಪ್ಡೇಟ್ನಾಗ ಅದು ಆಟೋಮೆಟಿಕ್ ಡೌನ್ಲೋಡ್ ಆಗಿಬಿಡುತ್ತೆ. ಅದು ಮಾಡ್ಕೊಳೋದು ಬೇಡ. ಅದ್ರಲ್ಲಿದ್ದಾಗ ನಿಮ್ಮ ಫೋನ್ ಸ್ಟೋರೇಜ್ ಜಾಸ್ತಿ ಆಗಿ ಲ್ಯಾಗ್ ಆಗೋ ಸಂದರ್ಭ ಇರುತ್ತೆ. ನೆಕ್ಸ್ಟು ಡೌನ್ಲೋಡ್ ಮೆಥಡು, ಅದು ವೈಫೈ ಓನ್ಲಿ ಇಟ್ಕೊರಿ. ಅದನ್ನ ಇದನ್ನ ಏನು ಮಾಡೋಕೆ ಹೋಗ್ಬೇಡ್ರಿ, ಅದು ಮುಟ್ಟಕ್ಕೆ ಹೋಗ್ಬೇಡ್ರಿ. <clears throat> Next ಏನಪ್ಪ ಅಂದ್ರೆ ತಳಗಿಲ್ಲಿ ಲಾಸ್ಟ್ ಆಪ್ಷನ್ ನೋಡ್ರಿ, ಸ್ಟೋರೇಜ್ ಸ್ಮಾರ್ಟ್ ಮ್ಯಾನೇಜ್ಮೆಂಟ್. ಅದು ಏನಪ್ಪ ಅಂದ್ರೆ ಅದನ್ನ ಎನೇಬಲ್ ಒತ್ತಿದ್ಕೊಳ್ಳೋಣ ನಿಮ್ಗೆ ಆ್ಯಪ್ ಸೈಜ್ ಲಿಮಿಟ್ ಅಂತ ಬರುತ್ತೆ. ಆ್ಯಪ್ ಸೈಜ್ ಲಿಮಿಟ್ ಅಂದ್ರೆ ನಿಮ್ಮ ಬಿ ಜಿ ಎಮ್ I ಐತಲ್ಲ, ಅದ್ರದ್ದು ಟೋಟಲ್ ನಿಮ್ಗೆ ರಿಸೋರ್ಸ್ ಗಿಸೋರ್ಸ್ ಡೌನ್ ಮಾಡಿದ್ಗಳೇನ ಸ್ಟೋರೇಜ್ ತುಂಬಿಡ್ತು. ಈ ರಿಸೋರ್ಸ್ ಗಿಸೋರ್ಸಿಂದೆಲ್ಲ ನಿಮ್ಗೆ ಎಷ್ಟು ಬೇಕಪ್ಪ ಸ್ಟೋರೇಜ್ ಅಂತೇಳಿ ಲಿಮಿಟ್ ಇರ್ತದೆ ಗೈಸ್, ಗೊತ್ತಾ? ಅದನ್ನ ಒಂದು ನೀವು ಕಮ್ಮಿ ಇಟ್ಕೊಂಬಿಡ್ರಿ ಹುಲಿ. ಈಗ ನೋಡ್ರಪ್ಪ, ಹತ್ತು ಜಿ ಬಿ ಇಟ್ಕೊಂಡಿವಿ. ಹತ್ತು ಜಿ ಬಿಕಿನ್ನ ಜಾಸ್ತಿ ನೀವೇನಾರು ಡೌನ್ ಮಾಡಿದ್ರೆ ನಿಮಗೊಂದು ಕೇಳುತ್ತದೆ, ಏ ನೋಡಪ್ಪ ಹತ್ತು ಜಿ ಬಿ ಆಯ್ತು, ಇನ್ನು ಎಕ್ಸ್ಟ್ರಾ ಡೌನ್ ಮಾಡಲೇಬೇಡ ಅಂತ. ಹಂಗಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತು ಹತ್ತು ಜಿ ಬಿ ಆಗೈತಿ, ಇನ್ನೂ ಜಾಸ್ತಿ ಏನು ಮಾಡ್ಕೊಂಡು ಬೇಡ. ಅದ್ರ ಸಂಬಂಧ ಇಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೋರಿ. ಕಮ್ಮಿ ಡಿವೈಸ್ ಇದ್ದವ್ರು ಇಷ್ಟು ಕಮ್ಮಿ ಇಟ್ಕೋಬೇಕಪ್ಪ. ಇಷ್ಟು ಅಂದು ನೋಡ್ರಿ ಹುಲಿಗಳ. ನೋಡ್ರಿ ಗೈಸ್, ನನ್ನ ಕಡೆ ಅಂತ ನಾ ಹೇಳೋದು ಹೇಳ್ಕೊಟ್ಟು ನಿಮ್ಗೆ ಎಷ್ಟಿಷ್ಟು ಅಂತೇಳಿ. ನೂರಕ್ಕೆ ನೂರು ಪರ್ಸೆಂಟ್ ಲ್ಯಾಗ್ ಫಿಕ್ಸ್ ಮಾಡೋಕೆ ಆಗಂಗಿಲ್ಲ ಗೈಸ್. ನೂರಕ್ಕೆ ನೂರು ಪರ್ಸೆಂಟ್ ಲ್ಯಾಗ್ ಫಿಕ್ಸ್ ಮಾಡ್ಬೇಕಂದ್ರೆ ನಿಮ್ಮದು ಫೋನು ಚಲೋ ಫೋನ್ ಆಗಿರಬೇಕು. ಫಿಕ್ಸ್ ಚಲೋ ಫೋನ್ ಇತ್ತಂದ್ರೆ ಲ್ಯಾಗ್ ಆಗಂಗಿಲ್ಲ ಫಿಕ್ಸ್ ಮಾಡೋದು ಎರಡನೇ ಮಾತು. ನೋಡಿರಿ ಗೈಸ್, ಇನ್ನೂ ಏನಾರು ನಿಮ್ಗೆ ಡೌಟ್ ಇತ್ತಂದ್ರೆ ನಾನು ಕಮೆಂಟ್ ಮಾಡಿರಿ, ಅದ್ರ ಮ್ಯಾಗ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಯಾರ್ಯಾರು ನೋಡ್ರಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. Thank you so much ಹುಲಿಗಳ.